ಇದು ನಮ್ಮದು ಅನಾದಿ ಕಾಲದ ಹುಲಿ ಗುಹೆ ಅಂತೇಳಿ.
ಹಾಂ, ಹುಲಿ ಗುಹೆ ನಿಜವಾಗಿ ಹೌದು. ಇದು ಈ ದುರ್ಗಮ ದಾರಿ ಕಂಡ್ರೆ ಗೊತ್ತಾಗ್ತದೆ ಇಲ್ಲಿ ಹುಲಿ ಅಥವಾ ಕಾಡು ಕೋಣಗಳ
ನೀವು ಮೇಲಿಂದ ಬೇಕಾದ್ರೆ ಶೂಟಿಂಗ್ ಮಾಡ್ಬೋದು ಅಲ್ಲಿ.
ಹಾಂ, ಓಹೋ, ಇದಲ್ಲ.
ಕಲ್ಲಿಂದ ಇನ್ನು ಮೇಲಿದೆ.
ಮೇಲೆ ಹೋಗ್ಲಿಕ್ಕಾಗತ್ತೆ.
ಹೋ, ಹಾಂ.
ಅಲ್ಲಿ ಗುಹೆ ಇದೆ, ತೋರಿಸ್ತೀನಿ. ಶೂಟಿಂಗ್ ಮಾಡ್ಬೋದು ಅಲ್ಲಿ.
ಹೋ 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 ಹೋಗೋಣ.
ಪೂರ್ತಿ ಕಲ್ಲಿಂದ ಇದೆ.
ಹೋ ಹೋ ಹೋ.
ಅಂದರೆ ಜೇನು ಬರುತ್ತೆ ಅಲ್ಲಿ, ಅದು ಈ ಸರಿ ಬಂದಿದೆಯಲ್ಲ ಗೊತ್ತಿಲ್ಲ.
ಹಾಂ ಹಾಂ ಹಾಂ.
ಇಲ್ಲಿ ಏನೋ ಬಂದಿದೆ ನೋಡಿ ಸರ್, ಇಲ್ಲಿ.
ಹಾಂ.
ಇಲ್ಲಿ ಹತ್ತಿದೆ ಏನೋ ಇಲ್ಲಿ.
ಹಾಂ, ಪ್ರಾಣಿಗಳು ಬಂದಿರ್ಬೋದಲ್ಲ.
ಕಾಡ್ತಾನೆ ಓಡಾಡ್ತಿರ್ತವೆ.
ಹಾಂ ಹಾಂ ಹಾಂ, ನೋಡಿ.
ಇಲ್ಲಿ ಇದು ಹೌದು ಹೌದು.
ಹೆಜ್ಜೆ ಗುರುತು ಅಲ್ಲ. ಹೌದು ಹೌದು ಹೌದು.
ಕಾಡ್ತಾನೆ ಓಡಾಡ್ತಿರ್ತಾವೆ.
ಹ್ಞೂ.
ಬರ್ರಿ, ಮೇಲೆ ಗುಹೆ ಹತ್ರ ಹೋಗಿ ಬರೋಣ.
ಈ ಬರಿಂಕ ಅಂತ ಹೇಳ್ತಾರಲ್ಲ.
ಹಾಂ, ಬರಿಂಕ ಗೊತ್ತಾಯಿತು, ಜಿಂಕೆಗಿಂತ ಸಣ್ಣ ಜಾತಿ, ಬರ್ಕ ಅಂತ ತುಳು.
ಹಾ ಹಾ, ಹೌದು ಹೌದು, ಮೌಸ್ ಡಿಯರ್.
ಬರ್ಕ.
Mouse deer.
ಹೌದು, ನಮ್ಮ ಕಡೆ ಬರ್ಕ, ಬರಿಂಕ ಅಂತ ಕನ್ನಡದಲ್ಲಿ ಹೇಳ್ತಾರೆ.
ಬರ್ಕ ಬರ್ಕ, ಹಾ, ಅದೇ ಅದೇ
ಹೌದು, ಮೌಸ್ ಡಿಯರ್.
ಬರ್ಕ ಬರ್ಕ.
ಹೌದು.
ಮೌಸ್ ಡಿಯರ್ ಅದು ಇದೆ ಈ ಕಡೆ, ಅದನ್ನ
ಅದು
ಹ್ಞೂ ಹ್ಞೂ.
ತಿಂತಾರೆ.
ಇದು ಒಂದು ಸಣ್ಣ ಒಂದು
ನಮ್ಮ ಶೂ ಜಾರ್ತದೆ, ಇಲ್ದಿದ್ರೆ ಸಲೀಸಾಗಿ ಹತ್ಕೊಂಡು ಹೋಗ್ಬೋದು.
ನನ್ನ ತಪ್ಪಲಿ ಕೊಡಲಿ.
ಬೇಡ. ಎಸ್.
ಈಚೆ ಬರ್ರಿ, ಇಲ್ಲಿ ಬರ್ರಿ ಒಂದ್ಸರಿ. ಇದೊಂದು ವಿಸಿಟ್ ಕೊಟ್ಟು ಹೋಗ್ಬಿಡ್ರಿ. ಇಲ್ಲೊಂದು ಸಣ್ಣ ಟೆಂಪಲ್ ಉಂಟು.
ಎಸ್. ಹ್ಞೂ.
ಇಲ್ಲ, ಇಲ್ಲೊಂದು ಟೆಂಪಲ್ ಇದೆ, ಇಲ್ಲಿ ಬರ್ರಿ.
ಅಲ್ಲಿದೆ
ಇಲ್ಲೊಂದು ಟೆಂಪಲ್ ಇದೆ, ಟೆಂಪಲ್ ನೋಡ್ಕೊಂಡು ವಿಸಿಟ್ ಕೊಟ್ಟು ನಿಮ್ಮ ಕೈ ಮುಗಿದು ಹೋಗ್ಬಿಟ್ರೆ ಆಯ್ತು.
ಹಾಂ, ಹೌದಾ? ಹಾಂ
ಕಲ್ಲಿಂದ ನೋಡ್ತಾರೆ.
ಹ್ಞೂ
ಹಾಂ, ಇದೊಂದು ಸಣ್ಣ ಗುಹೆನೇ ಅಲ್ಲ?
ಹ್ಞೂ ನೋಡಿ ಇದು.
ಓಹೋ.
ಹ್ಞೂ ಇದರಲ್ಲಿ ಜೇನೆಲ್ಲ ಬರುತ್ತೆ ಇದ್ರಲ್ಲವ ಇರ್ತವೆ.
ಹಾಂ,
ಅಲ್ಲಿ ಒಳಗಿಂದ ನೀರು ಬರುದು ಸರ್ ಅದು.
ಹೌದಾ?
ನಿಧಾನ, ಕೆಲವು ಕೆಟ್ಟ ಪ್ರಾಣಿಗಳಿರ್ತಾವೆ.
ಒಳಗಲ್ಲ?
ಹೌದೌದು. ಅಂದರೆ ಅವಕ್ಕೆ ಒಂದು ವಾಸಸ್ಥಳದಲ್ಲಿ ನಾವು ಬಂದು ಅಟ್ಯಾಕ್ ಮಾಡಿದ್ರೆ ಸ್ಟ್ರಾಂಗಾಗಿ ಬರೋ ಸಾಧ್ಯತೆ
ಹೌದಪ್ಪ.
ಈ
ಇರ್ತದೆ.
ಹ್ಞೂ
ಕಬ್ಬೆಕ್ಕು.
ಈ ಕಾಳಿಂಗ ಇಲ್ಲಿ ಇಂಥದ್ದೆಲ್ಲವ
ಹಾ,
ಹ್ಞೂ ಹ್ಞೂ.
ಇರುವಂಥ ಒಂದು ಪ್ಲೇಸು.
ಹೌದು ಹೌದು, ನಾವು ಅದಕ್ಕೆ ಡಿಸ್ಟರ್ಬ್ ಮಾಡಬಾರ್ದು.
ಹಾಗಾಗಿ ಹೌದೌದು. ಬರ್ರಿ.
ಅಷ್ಟೇ ಸರ್.
ಆಗ್ತದೆ. ಹೌದು.
ನೀರು ತಂದಲ್ಲಿ ಹೋಗ್ಬೇಕು ಬರತ್ತಪ್ಪ.
ಕಬ್ಬಣ ಮಿಕ್ಸಿರೋ ಇದು ಕಸಕಲ್ಲು ಅಂತಾರಲ್ಲ, ಇದೆ ಹುಲಿ ಗುಹೆ ಅಂತಂದರೆ ಇದೆ ನೋಡಿ.
ಹ್ಞೂ ಹ್ಞೂ ಹ್ಞೂ. ಹೌದು ಹೌದು. ಹಾಂ, ಓ, ಹುಲಿ ಗುಹೆ ಅಂದರೆ ಇದೆ.
ಹಾಂ, ಇದೆ. ಇಲ್ಲಿ ಒಳಗೆ ಇನ್ನೂ ಒಳಗೆ ಫುಲ್ಲು ರಂಧ್ರ ಇದೆ.
ಒಳಗಿದೆ ಅಲ್ಲ ಸರ್.
ಹಾಂ,
ಇಲ್ಲೂ ಕೆಲವು ಪ್ರಾಣಿ ವಿಶ್ರಾಂತಿ ತಗೊಳ್ತವೆ ಇಲ್ಲಿ.
ಓಹೋ,
ಭಾಳ ಬೆಟ್ಟದಿದೆ ಫುಲ್ಲು ಜಂಗಲಲ್ಲೇ
ಅಲ್ವಾ?
ನೀಟಾಗಿ ಕಾಣಿಸ್ಕೊಳ್ಳಿ ಈ ಕಡೆ ಆ ಕಡೆ.
ಉಳ್ಕೊಂಡು
ಹ್ಞೂ, ಹೌದಾ?
ನೀಟ
ಅದೇ. ಓ,
ಮತ್ತು ಕಲ್ಲಲ್ಲಿ ಮಲಗಿಸ್ಕೊಳ್ಳೋದು.
ಇದು ಹುಲಿ ಗುಹೆ ಅಲ್ವಾ?
ಹಾಂ, ಹುಲಿ ಗುಹೆ.
ಅಂದರೆ ಇಲ್ಲಿ ಮೊದಲು ಹುಲಿ ಹಾಂ
ಮೊದಲು ಅಂದರೆ ಪ್ರತೀತಿ ಇದೆ, ಹುಲಿ ಅಂದರೆ ವಾಸಿಸ್ತಿತ್ತು ಅಂತ ಹೇಳ್ತಾನೆ.
ಹಾಂ, ಯಾರೋ ನೋಡಿದವರು ಇರ್ತಾರೆ.
ಹಾಂ, ಅಂದರೆ ಹಳೆಯ ಕಾಲದಿಂದ ಹುಲಿ ಗುಹೆ ಅಂತೇಳಿ.
ಹೌದು, ಖಂಡಿತ. ಹ್ಞೂ.
ಇದಕ್ಕೆ ಈ ಜಾಗಕ್ಕೆ ಹುಲಿಕಲ್ ಓರೆ ಅಂತೇಳಿ ಹೆಸರು.
ಹಾಂ, ಹುಲಿಕಲ್ಲು ಓರೆ ಗುಡ್ಡ, ನಮ್ಮಲ್ಲಿ ಕೋರೆ ಅಂತ ಹೇಳ್ತಾರೆ.
ಹುಲಿಕಲ್ ಓರೆ. ಓರೆ ಅಂದರೆ ಗುಡ್ಡ. ಹಾಂ ಹಾಂ ಹಾಂ, ಓರೆ ಓರೆ, ಹುಲಿಕಲ್ ಓರೆ ಅಂತೇಳಿ ಪ್ರಕೃತಿ.
ಇಲ್ಲಿ ಹಾಂ, ಅಬ್ಬಬ್ಬ,
ಅಲ್ಲಿ ಒಳಗಡೆ ಇನ್ನೂ ಒಳ ರಂಧ್ರ ಇದೆ ಒಳಗೆ.
ಓ ಸಿಕ್ಕಾಪಟ್ಟೆ ರಂಧ್ರ ಇದೆ ಇಲ್ಲಿ.
ಹೌದು,
ಹಾಂ, ಒಳ ಫುಲ್ ಇದೆ ಗುಹೆ ಇದೆ.
ಹ್ಞೂ ಹ್ಞೂ.
ಟಾರ್ಚ್ ಬೇಕಾ?
ಟಾರ್ಚ್ ತಂದಿದ್ದೀರಿ? ಇಲ್ಲ, ಇದರಲ್ಲಿ.
ಅಲ್ಲ, ಇದರಿಂದ ಟಾರ್ಚ್ ಹಾಕಿ ನೋಡ್ತೀನಿ.
ಹಾಂ ಹಾಂ,
ಇದು ಹಾಕಿ ನೋಡು.
ಬಾಪ್ರೆ, ಹೌದಪ್ಪ, ಶಿಟ್.
ಹೇಗಿದೆ ಅಲ್ಲ ಸರ್?
ಕೆಲವು ಪ್ರಾಣಿ ಇರತ್ತೆ ಅವು
ಅಲ್ಲಿ ನೋಡಿ, ಅಲ್ಲಿ ಇನ್ನೂ ಒಳಗೆ ಹೋಗಿದೆ ಅದು.
ಹೌದು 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 ಹೌದು, ಖಂಡಿತ ಎಂತಾದರೂ ಅನಿಮಲ್ಸ್ ಒಳಗಿದ್ದೇ ಇದೆ.
ಒಳಗಡೆ
ಹೌದು, ಅಲ್ಲಿ ನೋಡಿ, ನೀರಿನ ಇದಿದೆ ಒಳಗೆ.
ಇರತ್ತೆ ಇರತ್ತೆ. ಅಂದರೆ ಸಣ್ಣ
ಹ್ಞೂ, ಹರಿವು ಇದೆ ಅಲ್ಲ.
ಹೌದು ಹೌದು, ಸ್ವಲ್ಪ ಒದ್ದೆ ಒದ್ದೆ ಇದೆ ಅಲ್ಲ.
ಹ್ಞೂ ಹ್ಞೂ, ಹೌದೌದು, ಒಬ್ಬಿಬ್ಬರು ಬರುವಂಥ ಸ್ವಲ್ಪ ಜೋಪಾನ ಮಾಡಬೇಕು.
ಡೇಂಜರ್ ಪ್ಲೇಸ್ ಅಂದರೆ. ಹಾಂ, ಹೌದೌದು.
ಹೌದು
ಇಲ್ಲೆಲ್ಲವ ಜೇನು.
ಓ, ಬಾವಲಿ ಉಂಟು ಇಲ್ಲಿ ನೋಡಿ, ಇಲ್ಲಿ
ಹಾಂ
ಹೌದು ಹೌದು ಹೌದು.
ಬಾವಲಿ ಉಂಟು ತುಂಬ.
ಹಾಂ ಹಾಂ, ಹೌದು, ಬಾವಲಿದೆ.
ಹಾ
ಓಕೆ, ಇಲ್ಲಿ ಬಾವಲಿ ಇದೆ ನೋಡಿ.
ಇಲ್ಲಿ ಜೇನು ಕಟ್ಕೊಳ್ತದೆ ಇಲ್ಲಿ.
ಹಾಂ, ಒಂದು ಹಾರಿ ಹೋಯಿತು,
ಹಾ, ಬೇಡ ಬೇಡ, ಅಲ್ಲೇ ಇಲ್ಲ, ಅಲ್ಲೇ
ಇನ್ನೊಂದು ಹಾರಿಸ್ಬೇಕದನ್ನ.
ಬೇಡ ಇರಲಿ, ಅವುಗಳು ಮಲಗಿವೆ ಪಾಪ.
ಇಲ್ಲ. ಹ್ಮ್
ತಮ್ಮ ಭಾಳ ಹಂಚೋಗಡ, ಡೇಂಜರು. ಇದು ನಾವೀಗ ಮಧ್ಯ ಜಾಗದಲ್ಲಿ ಇದ್ದೀವಿ ಈಗ.
ಹಾಂ ಹಾಂ,
ಈ ಗುಹೆಯ ಮಧ್ಯ ಜಾಗ.
ಹೋ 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 ಹೋ, ಇದು ಹುಲಿ ಅಥವಾ ಬೇರೆ ಪ್ರಾಣಿಗಳೆಲ್ಲ ಕೂತ್ಕೊಳ್ಳೋ ಜಾಗನೇ,
ಹ್ಞೂ,
ಹ್ಮ್.
ಚಿರತೆಗೂ ಬೇಕಾದ ಜಾಗ ಇದು.
ಓ, ಇದೆಲ್ಲ ತುಂಬಾ ಒಳ್ಳೆ ಜಾಗ ಅದಕ್ಕೆ.
ಹೌದು, ಪಾಪ ಅವುಗಳಿಗೆ ಮತ್ತೆ ಎಲ್ಲಿ ವಾಸಸ್ಥಾನ.
ನೋಡುವುದಲ್ಲ ಅಲ್ಲ, ಪರಿಸರ ಚೆನ್ನಾಗಿದೆಯಲ್ಲ.
ಅದ್ಭುತ ಸರ್.
ಹ್ಞೂ
ನಾವೆಲ್ಲೋ ಸಿಟಿಯಲ್ಲಿ ಬಿದ್ದುಕೊಳ್ಳುವವರಿಗೆ
ಹ್ಞೂ,
ಇದೊಂದು ಬೇರೆ ಪ್ರಪಂಚದ ಅನುಭವವನ್ನು ಕೊಡ್ತದೆ.
ಹೌದು, ಭಾಳ
ಅದು ನೋಡಿದ್ರೆ ಹಾಗೆ ಅನ್ಸುತ್ತೆ. ಈಗ ನಾವು ಕೇಳ್ತೀವಲ್ಲ ಕತ್ತೆಲೆಲ್ಲ, ಬೆಟ್ಟದ ಮೇಲೆ ನಿಂತ್ಕೊಂಡು ನೋಡ್ತಿತ್ತು ಅಂತ.
ಹ್ಞೂ ಹ್ಞೂ,
ಅಲ್ಲಿ ನೋಡಿದ್ರೆ ಎಲ್ಲ ಫುಲ್ ಹಾಗೆ ಇದೆ ಅಲ್ಲ.
ಇದೆ.
ಹೌದಪ್ಪ.
ನಮ್ದಿದೆಯಲ್ಲ ಅಲ್ಲಿ ಆ ತಗ್ಗಿನಲ್ಲಿ ತೋಟ ಇದೆ.
ಹಾಂ, ಅಲ್ಲಿ ಹೂವಲ್ಲೆಲ್ಲ.
ಆ ಕೆಳ ತಗ್ಗು ಇದೆಯಲ್ಲ, ಅಲ್ಲಿ ತೋಟ ಇದೆ.
ಹ್ಞೂ, ಹಾಂ ಹಾಂ ಹಾಂ,
ಇಲ್ಲೆಲ್ಲ ಒಂದು ಬನ ಇತ್ತಲ್ಲ, ಎಂತ ತಪ್ಪ ಎಲ್ಲಿದ್ದದು?
ಅದ್ರ ಕೆಳಗೆ.
ನಾಗಬನವ.
ಅಲ್ಲ, ಅಂದರೆ ಅದು ಭೂತನ ಮನೆ ಅಂತೇಳಿ.
ಭೂತ ಭೂತ.
ಹೌದಾ?
ಹಾಂ, ಅಲ್ಲಿ.
ದೈವದ್ದು
ಹಾಂ, ದೈವ ಭೂತ.
ಹ್ಮ್.
ಭೂತ. ಹಾಂ ಹಾಂ ಹಾಂ.
ಹಾಂ.